ನಮಸ್ಕಾರ ವೀಕ್ಷಕರೇ. ಸೊ ಗುರುವರೇ, ನೀವು ಹೇಳಿದ್ರಿ ನಮಗೆ, ಹಾಗಾಗಿ ಈ ವಿಚಾರನಾಗೆ ಡೈರೆಕ್ಟ್ ನಮ್ಮ ವೀಕ್ಷಕರ ಮುಂದೆ ಮಾತಾಡ್ಸೋಣ ಅಂತ.
ಹಾಂ,
ಸೈಟ್ಗಳು ಕೆಲವೊಂದು ಕಡೆ ಎಷ್ಟಾದರೂ ಒದ್ದಾಡಿ ಏನೇ ಮಾಡಿದ್ರು ಸ್ವಲ್ಪ ರೇಟು ಕಡಿಮೆ ಮಾಡಿದ್ರು ಸೇಲ್ ಆಗಲ್ಲ ಕೆಲವೊಂದು ಏರಿಯಾಗಳು.
ಹೌದು ಹೌದು ಹೌದು.
ಯಾಕಂದರೆ ಬಂದು ನೋಡಿದಾಗ ಸೈಟ್ ಬಂದು ಯಾಕೋ ಅದು ತೊಗೊಬೇಕು ಅನ್ನೋ ಒಂದು ಇಂಟ್ರೆಸ್ಟ್ ಕಳ್ಕೊತಾರೆ ಕೆಲವ್ರಿಗೆ.
ಹೌದು ಹೌದು ಹೌದು.
ಸೊ ಈ ಥರದ ವಿಚಾರಗಳು. ಸೊ ನೀವು ಆ ಥರದ್ದೊಂದು ಸೇಲ್ ಆಗದೇ ಇರೋ ಸೈಟ್ನ ಸಾಕಷ್ಟು ಅವ್ರ ಓನರ್ ಬಂದು ಸುಮಾರು ದಿವಸಗಳಿಂದ ಸೇಲ್ ಮಾಡೋಕ್ಕೆ ಒದ್ದಾಡಿದ್ರು, ಅದು ಹಾಗೆ ಪೆಂಡಿಂಗ್ ಇತ್ತು.
ಹ್ಞೂ, ಹೌದು.
ಅದನ್ನು ಹೋಗಿ ಅದಕ್ಕಲ್ಲಿ ಏನೋ ಸಮಸ್ಯೆ ಇತ್ತು ಅಂತೇಳಿ ತಿಳಿಸಿ, ಸೊ ಅದನ್ನು ಪರಿಹಾರ ಆದಮೇಲೆ ಅದು ಈಸಿಯಾಗಿ ಸೇಲ್ ಆಯಿತು ಅಂದ್ರಿ. ಸೊ ಡೈರೆಕ್ಟ್ ನಾವೀಗ ಅವ್ರ ಜೊತೆ ಮಾತಾಡೋಣ ಅಂತಲೂ ನೀವು ಹೇಳಿದ್ರಿ. ಫಸ್ಟ್ ಅವ್ರ ಜೊತೆ ಮಾತಾಡೋಣ, ಅದಾದಮೇಲೆ ಅದು ಏನಿತ್ತು ಅಂತ ನೀವು ಹೇಳಿರಂತೆ ತಿಳಿಸಿ.
ಹ್ಞೂ, ಮಾತಾಡ್ಬಿಡೋಣ ಸರ್. ಓಕೆ ಓಕೆ. ಹಾಂ, ನಮಸ್ತೆ ಭಾವನವರೇ.
ನಮಸ್ತೆ, ಹೇಳಿ ಗುರುಗಳೇ.
ಹಾಂ, ಅದೇ ಒಂದು ನಿಮಿಷ, ನಾನು ಅರವಿಂದ್ ಸರ್ ಕೊಡ್ತೀನಿ, ಅವ್ರ ಹತ್ರ ಹಂಗೆ ಮಾತಾಡಿ, ಸರಿನಾ?
ಹಾ ಗುರುಗಳೇ. ಸರಿ
ಓಕೆ ಓಕೆ,
ಸರ್ ನಮಸ್ಕಾರ.
ನಮಸ್ಕಾರ, ಹೇಳಿ ಸರ್.
ಸರ್, ಈಗ ಮುಖ್ಯವಾಗಿ ನಾವು ಮಾತಾಡ್ತಾರೋ ವಿಚಾರ ಬಂದು ಸೈಟ್ ವಿಚಾರನೇ.
ಓಕೆ,
ಸೊ ನಿಮ್ಮದೊಂದು ಸೈಟು ಸೇಲ್ ಆಗ್ತಾ ಇರಲಿಲ್ಲ, ಹಾಗಾಗಿ ಗುರುವರನ್ನ ನೀವು ಸಂಪರ್ಕ ಮಾಡಿದ್ರಿ.
ಹೌದು ಸರ್.
ಓಕೆ, ಈಗ ವಿಚಾರ ತಿಳಿಸಿ ಸರ್, ನೀವು ಏನೆಲ್ಲ ಒದ್ದಾಡಿದ್ರಿ, ಯಾವ ಥರ ಅದು ಸಮಸ್ಯೆ ಆಗಿತ್ತು ನಿಮಗೆ?
ಹಾ, ಅದು ಪ್ರಾಪರ್ಟಿ ಬಂದು ಒಂದ್ 2-3 ವರ್ಷದಿಂದ ಸೇಲ್ ಮಾಡಕ್ಕೆ ಆಗ್ತಾ ಇದಿಲ್ಲ ಸರ್. ಹೆಂಗೆಂಗೋ ಹೋದ್ರಿ, ಏನೇನೋ ಆಯ್ತು.
ಹ್ಞೂ
ಯಾರಾದ್ರೂ ಹೋದ್ರೆ ಪ್ರಾಪರ್ಟಿ ಸೇಲ್ ಮಾಡಕ್ಕಾಗಿಲ್ಲ, ಏನೂ ಆಗಿಲ್ಲ, ತುಂಬಾ ತೊಂದರೆ ಎಲ್ಲ ತಗ್ಲಾಕೊಂಡ್ಬಿಟ್ಟಿದ್ರಿ ದೊಡ್ಡ ದೊಡ್ಡ ವಿಷಯದಲ್ಲಿ ಎಲ್ಲದಲ್ಲೂ.
ಹ್ಞೂ ಓಕೆ.
ಅವಾಗ ಏನಾಯ್ತು, ಯೂಟ್ಯೂಬ್ ಅಲ್ಲಿ ನೋಡ್ದೆ.
ಹ್ಞೂ
ಯೂಟ್ಯೂಬ್ ಅಲ್ಲಿ ಗುರುಗಳಿಗೆ ಕಾಲ್ ಮಾಡ್ದೆ.
ಹ್ಞೂ
ಬಂದು ಗುರುಗಳು ಕಾಲ್ ಮಾಡಿ ಇಲ್ಲಿ ಬಂದ್ಬಿಟ್ಟು ಏನೋ ಅದೇನೇನೋ ಪರಿಹಾರ ಹೇಳಿದ್ರು, ಪೂಜೆ ಎಲ್ಲ ಹೇಳಿದ್ರು.
ಹ್ಞೂ ಹ್ಞೂ
ಮಾಡ್ಕೊ ಎಲ್ಲ ಮಾಡಿದಕ್ಕೆ ಕರೆಕ್ಟಾಗಿ ಪೂಜೆ ಎಲ್ಲ ಹಾಕಿ ಒಂದು ತಿಂಗ್ಳಿಗೇನೋ ಸೇಲ್ ಆಯ್ತು.
ಹ್ಞೂ ಒಂದೇ ತಿಂಗಳಲ್ಲಿ?
1-1.5 ತಿಂಗಳು ಆಗೈತೆ.
ಓಕೆ, ನೀವು 2 ವರ್ಷ ಒದ್ದಾಡಿದ್ರಲ್ಲ ಫಸ್ಟು?
2 ವರ್ಷ ಹೋದ್ರ ಒದ್ದಾಡಿದ್ದು. ಯಾರ ಹತ್ರ ಹೋಗೋಣ ಆಗಿಲ್ಲ, ರಿಯಲ್ ಎಸ್ಟೇಟ್ ಹತ್ರ ಹೋದ್ರೆ ಆಗಿಲ್ಲ, ಯಾರ ಹತ್ರ ಹೋದ್ರೆ ಅಡಕ್ಕೆ ಮಾಮೂಲಿ ಫೈನಾನ್ಸ್ ಹತ್ರ ಹೋದ್ರೆ ಅಲ್ಲೂ ಆಗಿಲ್ಲ.
ಓಕೆ. ಹಾಂ. ಹ್ಞೂ ಹ್ಞೂ
ಆಮೇಲೆ ಗುರುಗಳ ಹತ್ರ ಬಂದ್ಮೇಲೆ ಆಗಿದ್ದು.
ಅಂದರೆ ನೀವು ರೇಟ್ ಏನಾದರೂ ಜಾಸ್ತಿ ಹೇಳ್ತಾ ಇದ್ದೀರಾ ಯಾರಿಗಾದರೂ ಬೇರೆ?
ಇಲ್ಲ, ರೇಟ್ ಏನ್ ಜಾಸ್ತಿ ಹೇಳಿಲ್ಲ ಸರ್, ನಾವು ಇರೋ ರೇಟೇ ನಾವು ಹೇಳ್ತಾ ಇದ್ದಿದ್ದು, ಅದರಲ್ಲೂ ಹೆಚ್ಚು ಕಮ್ಮಿ ಮಾಡ್ತೀವಿ ಅಂತಾನೆ ಹೇಳಿದ್ದು.
ಹ್ಞೂ ಹಾಂ.
ಎಲ್ಲಿ ಅದೇನ್ ನಡೀತೈತೆ ಏನಂತ ಗೊತ್ತ. ಆಮೇಲೆ ಗುರುಗಳು ಕಾಲ್ ಮಾಡಿ ಮಾತಾಡಿದ್ದಕ್ಕೆ ಈ ತರ ಇದೆ, ಈ ತರ ಮಾಡ್ರಿ ಹಂಗೆ ಹಿಂಗೆ ಅಂದಿದ್ದಕ್ಕೆ ಪೂಜೆ ಎಲ್ಲ ಮಾಡಿ ಅದೇನೋ ಮಾಡ್ಕೊಟ್ರು.
ಹ್ಞೂ
ಹಾಗೆ ಮಾಡಿದ ಹಾಗೆ 1.5 ತಿಂಗಳು ಕರೆಕ್ಟಾಗಿ ಸೆಲ್ ಆಗಿ.
ನೀವು ಅಂದ್ಕೊಂಡಿದ್ದ ರೇಟ್ಗೆ ಮಾರಿದ್ರ ಯಾವ ಥರ?
ಇಲ್ಲ, ಅನ್ಕೊಂಡೆ ರೇಟ್ಗೆ ಮಾಡಿದ್ದು.
ನೀವೆಷ್ಟು ಹೇಳಿದ್ದೀರೋ ಅಷ್ಟೇ ರೇಟ್ ಕೊಟ್ಟು ತೊಗೊಂಡ್ರು.
ಅಷ್ಟೇ ರೇಟ್.
ಹ್ಞೂ ಸೊ ಈಗ ಕಂಫರ್ಟೇಬಲ್ ಸಪೋರ್ಟ್ ಆಯ್ತು ನಿಮಗೆ, ಕಟ್ಟಾಯಿತು.
ಮಾಡಲ ಮತ್ತೆ?
ಸಂಖ್ಯೆ ಪ್ರಸ್ತುತ ಕಾರ್ಯನಿರತವಾಗಿದೆ.
ನನಗೆ ವಾಪಸ್ ಮಾಡ್ತಿದ್ದಾರೆ ಅನಿಸುತ್ತೆ.
ದಯವಿಟ್ಟು.
ಹಾಂ, ಕಟ್ಟಾಯಿತು.
ಹಲೋ, ಕಟ್ಟಾಗೋಯ್ತು
ಹಾಂ, ಓಕೆ, ಇರಲಿ. ಅಂದರೆ ನೀವು ಅಂದ್ಕೊಂಡಿದ್ದ ರೇಟಿಗೆ ಸೇಲ್ ಆಯಿತು.
ಅನ್ಕೊಂಡಿರೋ ರೇಟಿಗೆ ಸೆಲ್ ಆಯ್ತು ಸರ್.
Okay, super. ಅಂದರೆ ನಿಮಗೆ 2 ವರ್ಷದ ಸಮಸ್ಯೆ, ಅದನ್ನು ಸೇಲ್ ಮಾಡಿದ್ದು ಏನಕ್ಕೋಸ್ಕರ ಸೇಲ್ ಮಾಡ್ತಾಯಿದ್ರಿ, ಉದ್ದೇಶ ಏನಿತ್ತು?
ಸರ್ ಮಾಮೂಲಿ ಸಾಲ ಇತ್ತು.
ಹ್ಞೂ.
ನಾನು ಸಿವಿಲ್ ಕಾಂಟ್ರಾಕ್ಟರ್ ಅಲ್ವಾ ಸರ್, ಗೊತ್ತಲ್ಲ ನಿಮಗೆ ಪ್ರಾಬ್ಲಮ್ಸ್ಗಳು, ಅದಕ್ಕೆ ಸರ್
ಓಕೆ. ಹಾಂ. ಹ್ಞೂ ಹ್ಞೂ. ಸೊ ಬೇರೆ ಕಡೆ ಒಂದು ಸ್ವಲ್ಪ ಇನ್ವೆಸ್ಟ್ಮೆಂಟು, ಬೇರೆದಕ್ಕೋಸ್ಕರ ಸಾಲ ಪಾಲ ಮಾಡಿರೋವುಗಳನ್ನ ಕ್ಲಿಯರ್ ಮಾಡ್ಕೊಳ್ಳೋಕ್ಕೆ ಸೈಟೇ ದಾರಿ ಇತ್ತು ನಿಮ್ಮದು.
ಕ್ಲಿಯರ್ ಮಾಡ್ಕೊಳಕ್ಕೆ ಮಾಡ್ಕೊಂಡಿದ್ದೆ. ಅದೊಂದೇ ಅಲ್ವಾ ಸರ್ ಇದ್ದಿದ್ದು ಮಾಡಕ್ಕೆ, ಕ್ಲಿಯರ್ ಮಾಡ್ಕೋಬೇಕು ಅಂತ ಅದಕ್ಕೆ.
ಓಕೆ. ಹ್ಞೂ. ಸೊ ಹಾಗಾಗಿ ಇವಾಗ ಇದು ಸಪೋರ್ಟ್ ಆಯಿತು ನಿಮ್ಗೆ ಸೇಲ್ ಆಗಿದ್ದು. ಬಟ್ ಅದು
ಹ್ಞೂ ಸರ್, ಗುರುಗಳಿಂದ ಎಲ್ಲ ಒಳ್ಳೇದಾಯ್ತು.
ಹಾಂ, ಏನು ತೊಂದರೆ ನಿಮ್ಗೆ ಅಲ್ಲಿ ಇತ್ತು ಅಂತ ಕಾಣಿಸಿದೆ ಗುರುವಾರ ಬಂದಾದಮೇಲೆ?
ಅವ್ರು ಇದ್ದಿಲ್ಲ ಅಂದ್ರೆ ಏನ್ ಮಾಡೋದು ಗೊತ್ತಾಗ್ತಿಲ್ಲ.
ಅಲ್ಲಿ ಏನು ಸಮಸ್ಯೆ ಇತ್ತು ಅಂತ ನಿಮ್ಗೇನಾದರೂ ತಿಳಿಯುತ್ತಾ ಅದು?
ಎಲ್ಲ ತಿಳಿತು ಸರ್, ಅದು ಏನ್ ಸಮಸ್ಯೆ ಇದೆ ಅಂತ. ಅದಕ್ಕೆ ಸರ್ ಪೂಜೆ, ಅದಕ್ಕೆ ಅವಾಗಿಂದ ನಾನು ಒತ್ತಿ ಒತ್ತಿ ನಿಮ್ಗೆ ಪೂಜೆ ಹೇಳಿದ್ರು, ಪೂಜೆ ಮಾಡಕ್ ಹೇಳಿದ್ರು, ಇಂಥ ಪರಿಹಾರ ಇದೆ ಅಂತ ಹೇಳಿದ್ದು ಅಂತ ನಾನು ಕೇಳಿದ್ದು.
ಒಳ್ಳೇದಾಯಿತು. ಸೊ ಒಳ್ಳೇದಾಯಿತು ತಾವು.
ಬಂದ್ ಮಾಡ್ಕೊಟ್ಟಿದ್ದಕ್ಕೆ ಒಳ್ಳೇದಾಗಿದೆ ಸರ್. ಇಲ್ಲ ಇನ್ನೂ ಅಲಿಬೇಕಾಗಿತ್ತು, ಇನ್ನೂ ಸಾಲ ಮಾಡ್ಕೋಬೇಕಾಗಿತ್ತು ಅಷ್ಟೇ, ಇಲ್ಲ ಏನಾದ್ರು ಮಾಡ್ಕೊಂಡು ಹೋಗ್ಬೇಕಾಗಿತ್ತು.
ಹ್ಞೂ. ಸೊ ಟಫ್ ಇತ್ತು, ರಿಸ್ಕ್ ಆಗ್ತಾ ಇತ್ತು.
ಹ್ಞೂ ಸರ್, ಅದಕ್ಕೆ ಗುರುಗಳಿಂದ ಇವಾಗ ಹಿಂಗಿದೀವಿ ಸರ್, ಎಲ್ಲ ಮಾಮೂಲು ಅಂತ ಬಂದಿದೆ.
ಹ್ಞೂ ಹ್ಞೂ. ಸೊ ಒಳ್ಳೇದಾಗಲಿ ಸರ್ ತಮಗೆ.
Thank you sir.
ಹಾಂ, ಅನುಭವ ನಮ್ಮ ಜೊತೆ ನಿಮ್ಮ ಅನುಭವ ಶೇರ್ ಮಾಡಿದ್ರಿ. ಹಾಂ, ತುಂಬ ಒಳ್ಳೇದಾಗಲಿ.
ಹ್ಞೂ sir,
ನೆಕ್ಸ್ಟ್ ಎಲ್ಲ ಕೆಲಸಗಳು ಸಕ್ಸಸ್ ಆಗಲಿ ನಿಮ್ಮದು.
thank you, thank you sir, thank you sir.
Okay, ನಮಸ್ಕಾರ ಸರ್.
ಹಾಂ ಹಾಂ.
ಕಟ್ ಮಾಡಿಬಿಡಿ, ಕೊಟ್ಬಿಡಿ.
ಕಟ್ಟಾಗೈತೆ ನೋಡಿ.
ಸೊ ಈಗ ಹೇಳಿ ಗುರುವರೇ, ಆ ಜಾಗದಲ್ಲಿ ಏನು ಸಮಸ್ಯೆ ಇತ್ತು ಅಂತ ನಿಮಗೆ ಪತ್ತೆ ಆಯಿತು?
ಅದು ಏನಂತಂದ್ರೆ ಸರ್, ಇವರು ಆಲ್ಮೋಸ್ಟ್ ಇವ್ರಿಗೊಂದು 5 ವರ್ಷದ ಸಮಸ್ಯೆ ಅದು.
ಹ್ಞೂ
ಕರೆಕ್ಟಾಗಿ ನೋಡೋಕ್ಕೋದ್ರೆ 5 ವರ್ಷದ ಸಮಸ್ಯೆ.
ಹ್ಞೂ
ಇವರು ಸಾಲದಲ್ಲಿ ಬಿದ್ದು ಸಾಲದಲ್ಲಿ ಒದಲಾಡ್ಕೊಂಡು ಒಂದು 3 ವರ್ಷ ಒದಲಾಡಿದ್ರು ಚೆನ್ನಾಗಿ.
ಹ್ಞೂ
ಅದಾದಮೇಲೆ ಅವ್ರಿಗೆ ಥಾಟ್ ಬಂದಿರೋದು ತಲೆಗೆ, ಇವಾಗ ಒಂದು site ಇದೆ ಹೆಂಗಿದ್ರು ಮಾರ್ಬಿಡೋಣ ಅಂತ.
ಹ್ಞೂ ಹ್ಞೂ.
ಅದಾದಮೇಲೆ 2 ವರ್ಷ ಒದಲಾಡಿದ್ರು ಚೆನ್ನಾಗಿ, ಆಗಲಿಲ್ಲ, site ಮಾರೋಕ್ಕಾಗಲಿಲ್ಲ.
ಓಕೆ. ಹ್ಞೂ
ರಿಯಲ್ ಎಸ್ಟೇಟ್ ಅವ್ರು ಕೂಡ ಹೋಗಿ ಮಾತಾಡಿದ್ದಾರೆ.
ಹ್ಞೂ ಹ್ಞೂ
ಅವ್ರು ಕರೆಸ್ತಾರೆ, ಕಸ್ಟಮರ್ನ ಕರೆಸ್ತಾರೆ. ಅದೇನೋ ಕಸ್ಟಮರ್ಗೆ ಏನಾಗುತ್ತೋ ಗೊತ್ತಿಲ್ಲ, ಬಂದು ನೋಡ್ತಾರೆ, ಆಮೇಲೆ ಅವ್ರಿಗೆ ಮಂಕಾಗ್ಬಿಡುತ್ತೆ.
ಹ್ಞೂ ಹ್ಞೂ
ಇವೆಲ್ಲ ಚೆನ್ನಾಗಿ ಮಾತಾಡ್ತಾರೆ. site ಮುಂದೆ ಬಂದಾಗ ತುಂಬ ಚೆನ್ನಾಗಿದೆ ಜಾಗ, ಅದು ಹತ್ರ ಇದೆ, ಇದು ಹತ್ರ ಇದೆ, ಹಾಸ್ಪಿಟಲ್ ಚೆನ್ನಾಗಿದೆ, ಸ್ಕೂಲ್ ಹತ್ರ ಇದೆ ಎಲ್ಲ ಅಂತ ಹೇಳ್ತಾರೆ ಅವರು.
ಹ್ಞೂ.
ಕೊನೆಗೆ ಹೌದು ಹಾಗೆಲ್ಲ ಹೇಳ್ತಾರೆ, ಬಿಟ್ಬಿಟ್ಟು ಹೊರ್ಟೋಗ್ಬಿಡ್ತಾರೆ ಹಂಗೇನೆ.
ಅಂದರೆ ಕನ್ವೆ ಇದೆ ಜಾಗ. ಓ ಹಾಂ. ಹ್ಞೂ
ಇದೇನು ಇಷ್ಟು ಈ ಥರ ಆಗ್ತದಲ್ಲ ಅಂತ ಇವ್ರಿಗೆ ತಲೆ ಕೆಡ್ಸ್ಕೊಂಡಿದ್ದಾಗ ಅವಾಗ ನಮ್ಮ ಚಾನಲಿಂದಲೇ ಅವ್ರು ನೋಡಿದ್ದು ನಮ್ಮನ್ನು.
ಹ್ಞೂ ಹ್ಞೂ ಹ್ಞೂ.
ನೋಡ್ಬಿಟ್ಟು ಆಮೇಲೆ ನಾನು ಕಾಲ್ ಮಾಡೋ ಅಷ್ಟೊತ್ತಿಗಾಗಲೇ ನಾನು ಎಪಿಸೋಡ್ ಏನು ಕೊಟ್ಟಿರಲಿಲ್ಲ.
ಹೌದು.
ಅದಕ್ಕೆ ಮುಂಚೆನೇ ಇದು ನಿಮ್ಮ ಹತ್ರ ಏನೋ ಸಜೆಷನ್ ಇದ್ದರೆ ಹೇಳಿ ನನಗೆ ಅಂತ ಹೇಳಿದರು.
ಹ್ಞೂ
ಆಲ್ರೆಡಿ ಅದನ್ನು ಮಾಡ್ತಿದ್ದೀನಿ ಅಂತ ಹೇಳ್ಬಿಟ್ಟು ಒಂದು 4-5 ತಿಂಗಳಿಂದ ಮಾಡ್ತೀನಿ ಅಂತ ಹೇಳಿದೆ ನಾನು.
ಹ್ಞೂ ಹ್ಞೂ
ಆಮೇಲೆ ಸರಿ ಆಯಿತು ಸರ್ ಮಾಡಿಕೊಡಿ ಅಂತ ಅಂದ್ಬಿಟ್ಟು ಹೇಳಿದ್ರು.
ಹ್ಞೂ
ನಾನು ಆ ಜಾಗಕ್ಕೆ ಹೋಗಿ ನೋಡಿದಾಗ ಈ ಗ್ರಹಗತಿಗಳು ಅಂತ ಹೇಳ್ತಾರೆ ನೋಡಿದ್ದೀರಾ, ಬೇಡದಿರೋಂಥದ್ದು ಶಕ್ತಿಗಳೇನು ಮಾಡ್ತವೆ, ಕೆಲವೊಂದು ಕೆಲಸಗಳನ್ನ ಆಗೋದಕ್ಕೆ ಬಿಡಲ್ಲ, ಪೀಡೆಗಳು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ.
ಕೆಲವೊಂದು ಗ್ರಹಗತಿಗಳು ರಾವಿತ್ತು ಅಂತ ಹೇಳ್ತಾರೆ ನೋಡಿ, ಆ ಥರದ್ದು ಒಂದು ಅಡೆತಡೆ ಮಾಡ್ತಿರುತ್ತೆ ಒಂದು.
ಓಕೆ. ಹ್ಞೂ ಹ್ಞೂ
ಮತ್ತು ಇನ್ನೊಂದು ಅಲ್ಲಿ ಒಳಗಡೆ ಏನಾದರೂ ಸೈಟಲ್ಲಿ ಏನೋ ದೋಷಗಳಿರ್ತವೆ, ಕೆಲವೊಂದು ಅದು ಸರ್ಪ ಅದು ಹೋಗುವಂಥ ಜಾಗ ಆಗಿರ್ಬೋದು, ಅಥವಾ ಸಮಾಧಿಗಳ ಹಳೇ ಜಾಗ ಆಗಿರ್ಬೋದು, ಈ ಥರ ಸುಮಾರು ಪ್ರಾಬ್ಲಮ್ಗಳಲ್ಲಿ ಇರ್ತವೆ.
ಹ್ಞೂ. ಓಕೆ. ಹ್ಞೂ
ಆಮೇಲೆ ಇವರು ಆ ಜಾಗ ಇವ್ರದ್ದು ಟೈಮ್ಗೆ ಒಳ್ಳೆ ಟೈಮ್ಗೆ ತೊಗೊಂಡಿರಲ್ಲ.
ಹ್ಞೂ
ಆಮೇಲೆ ಇವ್ರ ತಂದೆ ಆಸ್ತಿ ಆಗಿರ್ಬೋದು, ಅಥವಾ ಯಾರು ಹೆಸರುಗಳಿಗೆ ಇವ್ರಿಗೆ ಒಂದೊಂದು ಸತಿ ಆಗಿ ಬಂದಿರಲ್ಲ ಜಾಗಗಳು. ಅದಕ್ಕೆ ಭೂಮಿ ಒಲ್ದು ಬರಬೇಕಲ್ಲ ಸರ್, ಹೇಳ್ತಾರಲ್ಲ ಒಂದು ಭೂಮಿ ಒಬ್ಬರ ಹೆಸ್ರಿಗೆ ಒಲ್ದು ಬಂದರೆ ಅದು ತುಂಬ ಚೆನ್ನಾಗಿ ಅಭಿವೃದ್ಧಿ ಮಾಡಿಕೊಡುತ್ತಂತ.
ಹ್ಞೂ ಹ್ಞೂ. ಹೌದು. ಹ್ಞೂ ಹ್ಞೂ ಹ್ಞೂ.
ಇವ್ರಿಗೆ ಅದು ಆಗಿ ಬರಲಿಲ್ಲ. ಸರಿ, ಸಾಲ ಒಂದಿತ್ತಲ್ಲ, ಸರಿ ಅದನ್ನು ತೀರಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಈ ಸಿವಿಲ್ ಕಾಂಟ್ರಾಕ್ಟವರು ಹಾಗಾಗಿ ಎಲ್ಲ ಬಿಸ್ನೆಸ್ ಲಾಸ್ ಆಗಿ ಲಾಸ್ ಆಗಿ ಕೊನೆಗೆ ಇದನ್ನು ಮಾರಬೇಕಂತ ಬಂತು.
ಓಕೆ. ಹ್ಞೂ
ಆಮೇಲೆ ನಾನು ಮಾಡಿಬಿಟ್ಟು ಒಂದು 2 ಟೈಮ್ ನಾನು ಅದ್ರ ಮೇಲೆ ಅಟೆಂಪ್ಟ್ ಮಾಡಿದ್ದು.
ಹ್ಞೂ ಹ್ಞೂ ಹ್ಞೂ
ಒಂದು 2 ಸತಿ ವಸ್ತುಗಳು ಕೊಟ್ಟಿದ್ದೆ, ತೊಗೊಂಡಾಗ ಅಲ್ಲಿ ಇರಿಸಿ ಸಾಕು ಅಂತ, ಒಂದು ಮನೇಲಿ ಇಟ್ಕೊಂಡು ಪೂಜೆ ಮಾಡೋಕೆ, ಒಂದು ಅಲ್ಲಿ ಇರ್ಸೋಕ್ಕೆ.
ಹ್ಞೂ
ಅದು ಒಬ್ಬೊಬ್ರಿಗೆ ಒಂದೊಂದು ಥರ ಕೆಲಸ ಮಾಡಿಕೊಡ್ತೀನಿ. ಅದು ಮಾಡಿಕೊಟ್ಟಾಗ ತುಂಬ ಸುಮಾರು ಇಷ್ಟೇ ಕೆಲಸ, ಚಿಕ್ಕ ಚಿಕ್ಕದ ಐಟಮ್ ಅಷ್ಟೇ ಕೊಡ್ತೀನಿ ನಾನು ಸುಮಾರಾಗಿ.
ಹ್ಞೂ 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 ಹ್ಞೂ
ಅದು ತೊಗೊಂಡಾಗ ಅಲ್ಲಿ ಇಡ್ತಾರೆ, ಕೆಲಸ ಆಗುತ್ತೆ ಆಟೋಮೆಟಿಕ್ಕಾಗಿ. ಯಾರೇ ಆದರೂ ಕಸ್ಟಮರ್ ಸೈಲೆಂಟಾಗಿ ಬರಬೇಕು, ಮಾತಾಡ್ಕೊಬೇಕು, ಸೈಲೆಂಟಾಗಿ ಸೈಲೆಂಟ್ ಏನು ಅಲ್ಲಿ ದೂಸರ ಮಾತೇ ಬರಲ್ಲ ಸರ್.
ಹ್ಞೂ. ಅಂದರೆ ಪ್ರಶ್ನೆಗಳೇ ಇರಬಾರ್ದು.
ಸಿಗ್ನೇಚರ್ ಆಗ್ತಿರ್ಬೇಕು, ಹೋಗ್ತಿರ್ಬೇಕು ಅಷ್ಟೇ.
ಕೆಲವೊಂದು ಏನಾದರೂ ಇದು ಹೆಂಗೆ ಯಾವ ಥರನೋ ಪೇಪರ್ ಬಗ್ಗೆನೋ ಇಲ್ಲ ಇನ್ನೇನಾದರೂ ಜಾಗದ ಬಗ್ಗೆನೋ ಡೌಟ್ಸೇ ಇಲ್ದಂಗೆ ಅದು ಕ್ಲಿಯರ್ ಆಗುತ್ತೆ.
ಹೌದು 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 ಆಗುತ್ತೆ. ಅಂದರೆ ಇವ್ರದ್ದು ಪೇಪರ್ ಚೆನ್ನಾಗಿತ್ತು ಸರ್, ಪೇಪರ್ ಪಕ್ಕ ಇತ್ತು, ಯಾವುದೂ ಪ್ರಾಬ್ಲಮ್ ಇರಲಿಲ್ಲ.
ಹ್ಞೂ ಹ್ಞೂ
ಮತ್ತು ಫ್ಯಾಮಿಲಿ ತಕರಾರುಗಳೇನೂ ಇರಲಿಲ್ಲ.
ಹ್ಞೂ
ಕರೆಕ್ಟಾಗಿ ಅವ್ರಿಗೆ ನಾನು ಮಾಡಿ ಒಂದು 2 ತಿಂಗಳಲ್ಲಿ ನಾನು ಟೈಮ್ ತೊಗೊಂಡೆ.
ಹ್ಞೂ
2 ತಿಂಗಳು ಅದು ಆ ಒಂದು ಗಳಿಗೆನಲ್ಲಿ ಒಂದೂವರೆ ಟೈಮಲ್ಲಿ 1.5 ತಿಂಗಳು ಆ ಒಂದು ಇದರಲ್ಲಿ ಆಗೋಗಿದೆ ಅದು. ಅಷ್ಟು ದಿನ ಡಿಸ್ಟೆನ್ಸ್ ಅಷ್ಟೇ ಅದು.
ಹ್ಞೂ ಹ್ಞೂ
ಆದರೆ ನಾನು ತೊಗೊಂಡಿದ್ದ ಟೈಮು ಬಂದು ಒಂದು 2 ವಾರ, ಒಂದು 15 ದಿವಸ ಹತ್ತತ್ರ ನಾನು ತೊಗೊಂಡ್ಬಿಟ್ಟಿದ್ದೀನಿ ಟೈಮು.
ಹ್ಞೂ ಹ್ಞೂ ಹ್ಞೂ
ತೊಗೊಂಡು ನಾನು ಕೆಲಸ ಮಾಡಿ ಅದಾದಮೇಲೆ ಇವ್ರಿಗೆ ಒಪ್ಪಿಸಿದ ಮೇಲೆ ಅಲ್ಲಿಂದ 1.5 ತಿಂಗಳು ಟೈಮ್ ತೊಗೊಂಡಿದ್ದೆ.
ಹ್ಞೂ.
ಹತ್ತತ್ರ ನನಗೆ 2, 2.15ವರೆಗೂ ಆಲ್ಮೋಸ್ಟ್ ತೊಗೊಂಡ್ಬಿಡ್ತಿದ್ದು.
ಓಕೆ.
ಒಂದು ಜಾಗ ಮಾಡೋಕ್ಕೆ ಇಷ್ಟು ಟೈಮ್ ತೊಗೊಳುತ್ತೆ ಸರ್ ನಮಗೆ.
ಅವರು ಅವರು ಪೂಜೆ ಮಾಡಿದ್ರು ಅಂತ ಹೇಳಿದ್ರು. ನೀವು ಪೂಜೆ ಆ ಸೈಟಲ್ಲಿ ಮಾಡಿದ್ದ, ಎಲ್ಲಿ ಮಾಡಿದ್ದು ನೀವು?
ಇಲ್ಲ, ನಾವು ಅದು ಗುಪ್ತವಾಗೇ ಮಾಡೋದು. ಅದು ನನ್ನ ವಸ್ತು ನಾವೇನು ಮಾಡಿ, ನಾವು ಇರೋ ಜಾಗದಲ್ಲಿ ಏನು ಮಾಡ್ತೀವಲ್ಲ, ತೊಗೊಂಡು ಬಂದು ವಸ್ತು ಅಷ್ಟೇ ಅವ್ರ ಕೈ ಕೊಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಅಂದರೆ ನಮ್ಮ ಸಿದ್ಧಿ ದೇವತೆಗಳೇನಿರ್ತಾರಲ್ಲ, ಈ ಬಂದು ಒಂದು ಕೆಲಸ ಬಂದು ನಾನು ಓಪನಾಗೆ ಹೇಳ್ಬಿಡ್ತೇನೆ ಜನಗಳಿಗೆ, ಅದೆಲ್ಲ ಏನು ಇದಿಲ್ಲ, ಹೆಂಗೆ ಮಾಡಿಬಿಡ್ತಾರೆ ಗುಪ್ತ ಪೂಜೆ, ನಮ್ಮನ್ನು ಕರೆಯಲ್ಲ ಅಂತ ಹೇಳ್ಬೋದು ಅವರು.
ಹ್ಞೂ ಹ್ಞೂ ಹ್ಞೂ.
ವರಹಸ್ವಾಮಿ ಅವ್ರದ್ದು ಒಂದು ಸಿದ್ಧಿಯಿಂದ ನಮಗೆ ಅದು ಆ ಕೆಲಸ ಆಗ್ತಿರೋದು. ಅದೊಂದು ಸೀಕ್ರೆಟ್, ಅದು ನಮ್ಮ ಗುರುಗಳಿಂದ ನಮಗೆ ಬಂದಿರೋದು, ಒಲ್ದಿರೋದು.
ಓಕೆ. ಹ್ಞೂ
ಆ ಒಂದು ಅವ್ರ ಹತ್ರ ಸಿದ್ಧಿ ಕಲ್ತ್ಕೊಂಡು ನಾವು ಅದನ್ನು ನಾವು ಪ್ರಯೋಗ ಮಾಡ್ಕೊಂಡು ಹೋಗ್ತಾಯಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಅದೇನಿಲ್ಲ, ನಾವು ಮಾಡಿರೋಂಥ ಅದು ಪೂಜೆನಲ್ಲಿ ಸಿಕ್ಕಿರೋಂಥ ಫಲಾನ, ಆ ಫಲಾನ ತೊಗೊಂಡೋಗಿ ಯಾವ ಜಾಗಕ್ಕೆ ಸೇರಿಸ್ಬೇಕು ಆ ಜಾಗ ಸೇರಿಸಿದ್ರೆ ಅಲ್ಲಿರೋಂಥ ಅಡೆತಡೆಗಳನ್ನೆಲ್ಲ ಸ್ವಲ್ಪ ಅವಾಯ್ಡ್ ಮಾಡಿ ದೂರ ತಳ್ಳುತ್ತೆ.
ಹ್ಞೂ ಹ್ಞೂ
ಅದಾದಮೇಲೆ ಇವ್ರ ಕೆಲಸ ಸರ ಆಗುವಾಗ ಆಗುತ್ತೆ. ಕಸ್ಟಮರ್ ಬಂದು ಅಟ್ರಾಕ್ಷನ್ ಆಗ್ತಿಲ್ಲ ಆ ಜಾಗಕ್ಕೆ ಅಂದಮೇಲೆ ಅವ್ರು ಮತ್ತೆ ಯಾರಾದರೂ ಹೊಸಬ್ರು ಬರ್ಬೋದು, ಅಥವಾ ಹಳಬರಿಗೆ ಮತ್ತೆ ಮೂಡ್ ಚೇಂಜ್ ಆಗ್ಬೋದು.
ಹ್ಞೂ ಹ್ಞೂ.
ಸರ್ ನಾನು ಆ ಜಾಗ ನೋಡಿದ್ದೀನಲ್ಲ, ನಿಮ್ಮ ಜಾಗ ತುಂಬ ಚೆನ್ನಾಗಿದೆ, ನಾನು ಬಂದು ತೊಗೊಳ್ತೀನಿ, ಮುಂಚೆ ನೋಡಿದ್ದೆ ಅಂತ ಆಕರ್ಷಣೆ ಆಗುತ್ತೆ.
ಸೊ ಆಕರ್ಷಣೆ ಅದಾಗುತ್ತೆ.
ಅಂದರೆ ಅಟ್ರಾಕ್ಷನ್ ಮಾಡಿಬಿಡ್ತೀನಿ ಅಷ್ಟೇ. ಅದೇ ಥರ ಆಗದಿರೋಂಥದ್ದನ್ನು ಆಗೋ ಥರ ಮಾಡೋದ್ರಿಂದ ಬರೀ ಏನೂ ಮಾಡಲ್ಲ ಸರ್ ಅಲ್ಲಿ, ಹೆಚ್ಚು ಕಮ್ಮಿ ಏನಿಲ್ಲ, ಬರೀ ಅಟ್ರಾಕ್ಷನ್ ಮಾಡಿ ಅಲ್ಲಿರೋಂಥ ಗಲೀಜನ್ನು ತೆಗೆದುಕೊಟ್ರೆ ನೀಟಾಗಿ ಕೆಲಸ ಆಗುತ್ತೆ ಸರ್ ಅಷ್ಟೇ.
ಹ್ಞೂ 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 ಹ್ಞೂ. ಸೊ ಗಲೀಜು ಅಂದರೆ ಅದು ನೆಗೆಟಿವ್ಗಳು.
ಹೌದು.
ಸೂಪರ್. ಸೊ ವೀಕ್ಷಕರೇ, ಇದೊಂದು ಯಾಕಂದರೆ ಅವರು ಮಾತಾಡಿದ್ರು ಸೈಟ್ ಓನರು, 2 ವರ್ಷದಿಂದ ನಾನು ಒದ್ದಾಡ್ತಾ ಇದ್ದೆ, ಸಾಲ ಸ್ವಲ್ಪ ಮಾಡ್ಕೊಂಬಿಟ್ಟಿದ್ದೆ, ಸೈಟ್ ಒಂದೇ ಬ್ಯಾಲೆನ್ಸ್ ನನಗೆ ದಾರಿ ಇದ್ದಿದ್ದು, ಅದನ್ನು ಮಾರಿನೇ ಸಾಲ ತೀರಿಸ್ಕೋಬೇಕು ಅಂತ. ಬಟ್ ಮಾರೋದಕ್ಕೆ ಎಷ್ಟೇ ಟ್ರೈ ಮಾಡಿದರೂ ಅದು ಸೇಲ್ ಆಗ್ತಾ ಇರಲಿಲ್ಲ, ಬರ್ತಾರೆ ಹೋಗ್ತಾರೆ, ಬರ್ತಾರೆ ಹೋಗ್ತಾರೆ. ಸೊ ಯಾರೂ ತೊಗೊಳೋದಕ್ಕೆ ಮುಂದೆ ಬಂದಿರಲಿಲ್ಲ. ಸೊ ಪೇಪರ್ಗಳೆಲ್ಲ ಪಕ್ಕ ಇದ್ದರೂ ಕೂಡ ಇದು ಸಮಸ್ಯೆ ಹಾಗೆ ಉಳಿದಿತ್ತು. ಸೊ ಇದರಿಂದ ಬಂದು ಅವ್ರಿಗೂ ಕಣ್ಣಿಗೆ ಕಾಣಿಸ್ದೆ ಕೆಲವೊಂದು ನೆಗೆಟಿವ್ಗಳ ಸಮಸ್ಯೆಗಳು ಅಲ್ಲಿ ಜಾಗದಲ್ಲಿದ್ದು ಅವು ಅಡೆತಡೆ ಮಾಡಿಕೊಡ್ತಾಯಿದ್ವು ಅಂತ ಗುರು ಅವ್ರ ಕಡೆಯಿಂದ ಅದು ಕ್ಲಿಯರ್ ಆಯಿತು. ಸೊ ಅವರು ಅದಾದಮೇಲೆ ಅದಕ್ಕೊಂದು ಪೂಜೆ ಪರಿಹಾರ ಅದಾದಮೇಲೆ 1.5 ತಿಂಗಳಲ್ಲಿ ಅದು ಸೇಲ್ ಆಗಿದೆ. ಅವ್ರು ಅಂದ್ಕೊಂಡಿದ್ದ ರೇಟ್ಗೆ ಅದನ್ನು ಸೇಲ್ ಮಾಡಿದ್ದಾರೆ. ಸೊ ಇವತ್ತದು ಆ ದುಡ್ಡು ಅವರು ಸಾಲ ತೀರಿಸ್ಕೊಂಡು ಹ್ಯಾಪಿ ಇದ್ದಾರೆ. ಅವರು ನಮ್ಮ ಜೊತೆ ಮಾತಾಡಿದ್ರು ಖುಷಿಯಿಂದ. ಸೊ ಈ ಥರದ ಸಮಸ್ಯೆಗಳು 100% ಇವು ಇದ್ದಾವೆ ಅಂತ ಈ ಒಂದು ಉದಾಹರಣೆಗಳ ಸಮೇತ ನಿಮ್ಗೆ ತೋರಿಸ್ತಾ ಇದ್ದೀವಿ. ಸೊ ಇವುಗಳ ಬಗ್ಗೆ ನಿಮ್ಮ ಅಭಿಪ್ರಾಯಗಳು ನೀವು ಹಂಚ್ಕೋಬೋದು, ಇಲ್ಲ ನಿಮ್ಮ ಸುತ್ತಮುತ್ತ ಈ ಥರದ್ದು ಏನಾದರೂ ತೊಂದರೆಗಳಿದ್ದರೆ ಅವುಗಳನ್ನ ಗುರುವರ ಗಮನಕ್ಕೆ ತೊಗೊಬರ್ಬೋದು. ಸೊ ಇದು ಕೆಲವ್ರಿಗೆ ಹೆಲ್ಪ್ ಆಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ವಿಡಿಯೋ ಮಾಡಿದ್ದೀವಿ. ಸೊ ನೆಕ್ಸ್ಟ್ ಬೇರೆ ವಿಚಾರಗಳನ್ನ ಗುರುವರ ಜೊತೆ ಮಾತಾಡ್ತೀವಿ. ಸೊ ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.